ಒಟ್ಟಾರೆ ಮಾಡಿಟ್ಟು ಓಡಿ ಹೋಗಿದ್ದಾರೆ. ಓ, ಸಾಕಾಗಿ ಹೋಗಿದೆ ಇಬ್ಬರನ್ನು ನಮಗೆ ಸುಧಾರಿಸಲಿಕ್ಕೆ. ರೌಂಡ್ ಹೋದಂಗೆ ಕೂಡ ಆಗುತ್ತೆ, ಒಂದು ನೈಟ್ ಔಟ್ ಆಗುತ್ತೆ. ಗುಡ್ ಈವ್ನಿಂಗ್ ಎಲ್ಲರಿಗೂ, ಹೇಗಿದ್ರು ಎಲ್ಲರೂ? ಓಕೆ, ಇನ್ನು ನಮ್ಮದು ಹಬ್ಬ ಬಂತು. ಹಬ್ಬಕ್ಕೆ ಈ ಸಲ ಈ ಸೀರೆ ನಾನು ತೊಗೊಂಡು ಬಂದಿದ್ದೆ. ಎಲ್ಲಿಂದ? ಡೆಲ್ಲಿ ಹೋಗಿದ್ವಿ ನೋಡಿ, ಅಲ್ಲಿಂದ. ಆದರೆ ಗೊತ್ತಿಲ್ಲ ಇದನ್ನೇ ಉಡ್ತೀನಾ ಇಲ್ವಾ ಅಂಥೇಳಿ. ಯಾಕೆಂದರೆ ನನಗೆ ಸ್ಟಿಚಿಂಗ್ಗೆ ಬ್ಲೌಸ್ ಕೊಡಲಿಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಇದ್ದದ್ರಲ್ಲೇ ಅಡ್ಜಸ್ಟ್ ಮಾಡೋದಾ ಅಥವಾ ಇನ್ನು ಎಂತ ಮಾಡೋದು ಗೊತ್ತಿಲ್ಲ. ಹಾಗೆ ನೋಡ್ತಾ ಇದ್ದೀನಿ. ಈಗ ಟೈಮ್ ಕೂಡ ಕಮ್ಮಿ ಉಂಟು, ಹಾಗೆ ಅಷ್ಟು ಈಗ ರಶ್ ಕೂಡ ಇರುತ್ತೆ ಸ್ಟಿಚ್ಗೆ ಕೊಡಲಿಕ್ಕೆ. ಹಾಗೆ ಏನು ಮಾಡೋದಂತ ಗೊತ್ತಿಲ್ಲ. ಅದಕ್ಕೆ ಸೀರೆ ತುಂಬ ಚೆನ್ನಾಗಿದೆ, ರೈಟ್ ಅಲ್ವಾ? ನೋಡಿ, ನನಗೆ ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು. ಸ್ವಲ್ಪ ಕಾಸ್ಟ್ಲಿ ಆಯಿತು ಮಾತ್ರ ಇದಕ್ಕೆ. ಆದರೆ ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳಿ ತಗೊಂಡೆ. ಇದಕ್ಕೆ ಎಷ್ಟು? 2000ನ? ಎಷ್ಟು ಕೊಟ್ಟರು ನೆನಪುಂಟು ನಿಮಗಿದು?
ಯಾವುದಕ್ಕೆ?
ಇದಕ್ಕೆ
ಅದಕ್ಕೆ ನೆನಪಿಲ್ಲ.
ಅಷ್ಟೇ ಕೊಟ್ಟಿದ್ದು ಎರಡು.
ಎಲ್ಲಿ ತಗೊಂಡಿದ್ದದು?
ಡೆಲ್ಲಿಯಲ್ಲಿ ನಾವು ಇದಕ್ಕೆ ತಗೊಳ್ಳಿ, ಇದೆಲ್ಲ ತಗೊಂಡು ಶೇರ್ವಾನಿಲ್ಲ ತಗೊಳ್ಲಿಕ್ಕೆ ಹೋಗಿ.
ಹಾಂ ಹಾಂ, ಶೇರ್ವಾನಿ ಅದು 2,000 ಚಿಲ್ಲರೆ, ಎರಡು ಎರಡೂವರೆ ಏನೋ ಅಷ್ಟೇ.
ಹಾಂ ಹೌದು, ಹ್ಞೂ ಹೌದು. ಈಗ ನನಗೆ ಇದಕ್ಕೆ ಜಾಸ್ತಿ ಅಂತ ಎನಿಸುತ್ತೆ.
ಹೌದಾ?
ಹಾಂ, ಎಲ್ಲಿ ನೋಡುವಾಗ. ಆದರೆ ಚೆನ್ನಾಗಿದೆ ಮಾತ್ರ ಅಲ್ಲ, ತುಂಬ ಚೆನ್ನಾಗಿದೆ.
ಡಿಸೈನ್.
ಯಾಕೆಂದರೆ ಇದು ಎಲ್ಲ ಉಂಟಲ್ಲ, ಇದು ಟಿಕ್ಲಿ, ಇದು ಅಂಟಿಸಿದ್ದು, ಇದೆಲ್ಲ ಹೋಗಲ್ಲ ಹೀಗೆ. ಆದರೆ ಸ್ಟೋನ್ ಅದು ಅಂಟಿಸಿದ್ದಾರೆ. ಹಾಗೆ ಅಷ್ಟು ಇರ್ಲಿಕ್ಕಿಲ್ವಾ ಅಂತ ಇದಕ್ಕೆ ರೇಟ್. ಅಲ್ಲಿ ಇಷ್ಟ ಆಯಿತು, ಸೀದಾ ತಗೊಂಡೆ ನಾನು. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್. ಓಕೆ, ಈಗ ಸ್ನಾನಕ್ಕೆ ಕೂಡ ಹೋಗ್ಲಿಕ್ಕೆ ಉಂಟು ನೆಕ್ಸ್ಟ್ ಸ್ವಲ್ಪ ಹೊತ್ತಲ್ಲಿ. ಹಾಗೆ ಇವತ್ತು ನಾಳೆಗೆ ವಡ ಎಲ್ಲ ಮಾಡೋಣ ಅಂತೇಳಿ ಎನಿಸಿದ್ದೀವಿ. ಬೆಳಿಗ್ಗೆಗೆ ಅಮ್ಮನಿಗೆ ವಡೆ ಎಲ್ಲ ತುಂಬ ಇಷ್ಟ. ಸುಮಾರು ಟೈಮ್ ಆಯಿತು ನಾನು ಮಾಡದೆ. ಹಾಗೆ ನಾನು ಎನಿಸಿದೆ, ಸುನೀತನಿಗೆ ಹೇಳಿದ್ದೀನಿ ರವೆ ಇಡ್ಲಿ ಮಾಡಲಿಕ್ಕೆ. ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬೆಳಿಗ್ಗೆದ್ದು ಅಮ್ಮ ರವೆ ಇಡ್ಲಿ ಮಾಡ್ತಾರೆ, ನಾನು ವಡೆ ಮಾಡ್ತೀನಿ, ಆಮೇಲೆ ಚಟ್ನಿ ಎಲ್ಲ ಮಾಡಿ ತಿನ್ನೋದಂತ ಹೇಳಿ ಎನಿಸಿದ್ವಿ. ನೋಡಬೇಕು ಏನಾಗುತ್ತೆ ಅಂತೇಳಿ. ಅದಕ್ಕಿಂತ ಮೊದಲು ಈಗ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಯಾಕೆಂದರೆ ಇಲ್ಲೆಲ್ಲ ನೋಡ್ಬೋದು ನೀವು, ಸ್ವಲ್ಪ ಸಣ್ಣ ಸಣ್ಣ ಏನೋ ಕಲೆ ರೀತಿ ಎಲ್ಲ ಬಿದ್ದಿದೆ ನೋಡಿ, ಇಲ್ಲೆಲ್ಲ ನಿಮಗೆ ಕಾಣುತ್ತಲ್ವ, ಈ ರೀತಿ ಆಗಿದೆ ನನ್ನ ಮುಖಕ್ಕೆ, ಏನಂತ ಗೊತ್ತಿಲ್ಲ. ಹಾಗೆ ಮಾಸ್ಕ್ ಹಾಕೋಣ ಅಂತೇಳಿ ಹೊರಟೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಹಾಗಾಗಿ ಪೀಲ್ ಆಫ್ ಮಾಸ್ಕ್ ಹಾಕಿದರೆ ತುಂಬ ಬೆಸ್ಟ್. ಇದರಿಂದ ನಿಮ್ಮ ಪೋರ್ಸಲ್ಲಿರುವಂಥ ಕೊಳೆ ಎಲ್ಲ ಬೇಗನೆ ಹೋಗುತ್ತೆ ಹಾಗೂ ಜಾಸ್ತಿ ಬ್ರೈಟ್ನೆಸ್ ನಿಮ್ಮ ಮುಖಕ್ಕೆ ಬರುತ್ತೆ. ಸುಮಾರು ಸಲ ನಾನು ಹೀಗೆ ವಿಡಿಯೋಸ್ ಎಲ್ಲ ತುಂಬ ನೋಡಿದ್ದೀನಿ, ಗೋಲ್ಡ್ ಪೀಲ್ ಆಫ್ ಮಾಸ್ಕ್ ಹಾಕ್ತಾರೆ, ತುಂಬ ಗೋಲ್ಡ್ ಗೋಲ್ಡ್ ಇರುತ್ತೆ.
ಹಾಗೂ ಅದರಿಂದ ತುಂಬ ಒಳ್ಳೆ ಬೆನಿಫಿಟ್ ಕೂಡ ಉಂಟು ಅಂತ ಹೇಳ್ತಾರೆ. ಹಾಗೆ ನಾನು ಅದಕ್ಕೋಸ್ಕರ ಗುಡ್ ವೈಬ್ಸ್ ಅವರದ್ದು ಗೋಲ್ಡ್ ಪೀಲ್ ಆಫ್ ಮಾಸ್ಕ್ ತಗೊಂಡು ಬಂದಿದ್ದೀನಿ. ಇದು ನಿಮಗೆ ಎಕ್ಸ್ಟ್ರಾ ಬ್ರೈಟ್ನಿಂಗ್ ಕೂಡ ಕೊಡುತ್ತೆ ನಿಮ್ಮ ಮುಖಕ್ಕೆ. ಫಸ್ಟಿಗೆ ಕರೆಕ್ಟಾಗಿ ಫೇಸನ್ನು ವಾಶ್ ಮಾಡಿ ಬರ್ತೀನಿ, ಆಮೇಲೆ ಈ ಮಾಸ್ಕನ್ನು ಹಾಕೋಣ. ಯಾಕೆಂದರೆ ಈ ಸ್ಟಿಕ್ಕರ್ ಅದೆಲ್ಲ ನಾನು ತೆಗಿಬೇಕು, ಹಾಗಾಗಿ. ಓಕೆ, ಇವಾಗ ಮುಖ ಎಲ್ಲ ವಾಶ್ ಮಾಡಿ ಏನು ಎಕ್ಸ್ಟ್ರಾ ಮೇಕಪ್ ಇತ್ತು ಅದೆಲ್ಲ ಹೋಗಿದೆ. ಈ ಪೀಲ್ ಆಫ್ ಮಾಸ್ಕ್ ನೀವು ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡಿ, ಗೋಲ್ಡ್ ಕಲರಲ್ಲಿ ಇರುತ್ತೆ ನೋಡಿ, ಹೀಗೆ ನೋಡ್ತಾ ಇದ್ದೀರಲ್ಲ. ಇದರ ಟೆಕ್ಸ್ಚರ್ ನೋಡ್ಬೋದು, ಈ ರೀತಿ ಇದೆ ಇದು ನೋಡಿ. ನೋಡಿ ಹೀಗೆ ಸ್ವಲ್ಪ ತಿಕ್ಕಾಗಿದೆ. ಹಾಗೆ ಇದನ್ನು ಈ ರೀತಿ ಮುಖಕ್ಕೆ ಹಾಕಿದ್ರೆ ಆಯಿತು ನೋಡಿ, ತುಂಬ ಕೂಲ್ ಫೀಲ್ ಆಗ್ತಾ ಉಂಟು.
ಓಕೆ, ಚೆನ್ನಾಗಿ ನಿಮ್ಮ ಮುಖಕ್ಕೆ ಎಲ್ಲ ಕಡೆನೂ ಇದನ್ನು ಹಚ್ಚಿ.
ಇಲ್ಲಿ ನೀವು ನೋಡ್ಬೋದು ನಾನು ಹಾಕಿದ್ದು ನೋಡಿ ಯಾವ ರೀತಿ ಶೈನ್ ಕಾಣ್ತಾ ಉಂಟಂತ ಹೇಳಿ ನೋಡಿ.
ಇದರಲ್ಲಿ ಪ್ಯಾರಬಿನ್ ಕೂಡ ಇಲ್ಲ ಹಾಗೂ ಮಿನರಲ್ ಆಯಿಲ್ ಕೂಡ ಇಲ್ಲ. ಇದು ನಿಮ್ಮ ಡಾರ್ಕ್ ಸ್ಪಾಟ್ ಹಾಗೂ ಬ್ಲೆಮಿಷಸನ್ನು ಕಮ್ಮಿ ಮಾಡುತ್ತೆ ಹಾಗೂ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ನು ಬ್ರೈಟ್ ಮಾಡುತ್ತೆ. 10-20 ಮಿನಿಟ್ಸಲ್ಲಿ ಉಂಟಲ್ಲ ನಿಮಗೆ ಇದು ಇನ್ಸ್ಟಂಟ್ ಗ್ಲೋ ಕೂಡ ಕೊಡುತ್ತೆ.
ಓಕೆ, ಇವಾಗ ಇದನ್ನು ನಾನು ಹಾಕಿದ್ದೀನಿ. ಸ್ವಲ್ಪ ಡ್ರೈ ಆಗಲಿಕ್ಕೆ ಹಾಗೆ ಬಿಡೋಣ, ಒಂದು 10-20 ಮಿನಿಟ್ಸ್ ಬಿಡೋಣ, ಆಮೇಲೆ ಇದನ್ನು ತೆಗೆದ್ರೆ ಆಯಿತು.
ಇವಾಗ ಇದು ನೋಡ್ಬೋದು ಕಂಪ್ಲೀಟಾಗಿ ಡ್ರೈ ಆಗಿದೆ ಹಾಗೂ ಯಾವ ರೀತಿ ಬರ್ತಾ ಉಂಟು ನೋಡಿ, ಎಷ್ಟು ಪರ್ಫೆಕ್ಟಾಗಿ ಇದು ಎದ್ದು ಬರ್ತಾ ಉಂಟು. ಹಾಗೂ ಕರೆಕ್ಟಾಗಿ ಗೊತ್ತಾಗ್ತಾ ಉಂಟು, ಫೀಲ್ ಆಗ್ತಾ ಉಂಟು ನನಗೆ. ನನ್ನ ಸ್ಕಿನ್ ತುಂಬ ಸಾಫ್ಟ್ ಸಾಫ್ಟ್ ಆಗ್ತಾ ಉಂಟು. ಹೀಗೇ ಇದನ್ನು ನೀವು ತೆಗೆದರೆ ಆಯಿತು. ಆಮೇಲೆ ಚೆನ್ನಾಗಿ ಮುಖವನ್ನು ವಾಶ್ ಮಾಡಿ ನೋಡಿ, ಚೆನ್ನಾಗಿ ಬಂದಿದೆ. ಇದರಲ್ಲಿ ನೋಡ್ಬೋದು ನೀವು ನೋಡಿ ಎಷ್ಟು ಚೆನ್ನಾಗಿ ಬ್ರೈಟಾಗಿ ಕಾಣ್ತಾ ಉಂಟು ಮುಖ ಅಂತ ಹೇಳಿ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂತು, ಇನ್ಸ್ಟೆಂಟ್ ಗ್ಲೋ ಬಂತು ನೋಡ್ಬೋದು ಮುಖದ ಮೇಲೆ. ನಿಮಗೆ ಅರ್ಜೆಂಟಾಗಿ ಪಾರ್ಟಿಗೆಲ್ಲ ಹೋಗ್ಲಿಕ್ಕಿದ್ರೆ ನೀವು ಇದನ್ನು ಹಾಕಿ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಹೋಗ್ಬೋದು, ಯಾಕೆಂದರೆ ಅಷ್ಟು ಚೆನ್ನಾಗಿ ಬಂತು ನೋಡಿ ಶೈನಿಂಗ್ ಎಲ್ಲ. ಹಾಗೂ ಇನ್ನೊಂದೇನು ಗೊತ್ತುಂಟಾ, ಈ ಪ್ರಾಡಕ್ಟನ್ನು ನಾನು ಗುಡ್ ವೈಬ್ಸಿಂದ ತಗೊಂಡು ಬಂದಿದ್ದು. ಈ ಪ್ರಾಡಕ್ಟ್ ಲಿಂಕ್ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತಗೊಂಡು ಬರ್ಬೋದು. ಹಾಗೂ ಗುಡ್ ವೈಬ್ಸ್ ಅಲ್ಲಿ ಡಿಸೆಂಬರ್ 20ಗೆ buy 2 get 2 free ಉಂಟು, ಆವಾಗ ನೀವು ತಗೊಂಡು ಬರ್ಬೋದು. ಓಕೆ, ಇನ್ನೇನೆಲ್ಲ ಕೆಲಸ ಉಂಟು ನೋಡೋಣ.
ಓಕೆ, ನಾಳೆ ಬೆಳಿಗ್ಗೆಗೆ ವಡೆ ಮಾಡಲಿಕ್ಕೆ ಉಂಟು. ಹಾಗೆ ಇವಾಗ ನೈಟಿಗೆ ನಾನು ಗ್ರೈಂಡ್ ಮಾಡಿ ಇದನ್ನು ಇಡ್ತೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಬೇಕಾಗುತ್ತೆ, ಇಲ್ಲದಿದ್ದರೆ ಅದು ಎಂತ ನೀರಾಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪ ಸಣ್ಣ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಬೋದು, ಅಥವಾ ನೀವು ಇದರಲ್ಲಿ ಯಾವುದರಲ್ಲಿ ಗ್ರೈಂಡ್ರಲ್ಲಿ ಕೂಡ ಹಾಕ್ಬೋದು, ಅಥವಾ ನೀವು ಕಲ್ಲಲ್ಲಿ ಕೂಡ ಕಡಿಬೋದು. ಕಲ್ಲಿತ್ತು ಕೆಳಗಡೆ, ನನಗೆ ನೆನಪೇ ಇಲ್ಲ, ಅವಾಗ ಕಡಿದಿಡ್ಬೋದಿತ್ತು.
ಓಕೆ, ಇವಾಗ ಸ್ವಲ್ಪ ಇಲ್ಲಿ ಇದು ಬಂದಿದೆ, ಇಲಿ ಬಂದಿದೆ, ಸಣ್ಣ ಇಲಿ ರಾತ್ರಿಗೆ.
ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಬಂದಿತ್ತು.
ಹೌದಾ?
ಅದು ಆದರೆ ಕೊತ್ತಂಬರಿ.
ಓಕೆ, ಸ್ವಲ್ಪ ಉಪ್ಪು ಹಾಕಿ ಇವಾಗ ಇದನ್ನು ರೆಡಿ ಆಯ್ತು. ಇದು ಕಲಸಿಟ್ರೆ ಆಯಿತು. ಓಕೆ, ವಡಕ್ಕೊಂದು ಗ್ರೈಂಡ್ ಮಾಡಿ ಇಟ್ಟಾಯಿತು. ಇನ್ನು ಮಲಗುದು ಸೀದಾ. ಸ್ವಲ್ಪ ಬಟ್ಟೆ ಉಂಟು, ಅದನ್ನು ಒಳಗಿಟ್ಟು ಮಲಗುದು. ಓಕೆ, ಫಸ್ಟಿಗೆ ಬಟ್ಟೆ ಒಳಗೆ ಇಡ್ತೀನಿ, ಆಮೇಲೆ ಸಿಗ್ತೀನಿ. ಓಕೆ, ಇವಾಗ ಬೆಳಿಗ್ಗೆ ಎದ್ದು ವಡಕ್ಕೆ ರೆಡಿ ಆಗ್ತಾ ಉಂಟು. 8 ಗಂಟೆಗೆ ಇವಾಗ ಎದ್ದಿದ್ದೀನಿ ನಾನು. ನಿನ್ನೆ ಒಂದು 11 ಗಂಟೆಗೆ ನಾನು ಗ್ರೈಂಡ್ ಮಾಡಿ ಇಟ್ಟಿದ್ದೆ. 8 ಗಂಟೆಗೆ ಏಳುವಾಗ ಕರೆಕ್ಟ್ ಆಗಿದೆ ಅದು. ಹಾಗೂ ಒಳ್ಳೆ ರೀತಿ ಬಂದಿದೆ ಇದು ನೋಡಿ. ಇದಕ್ಕೀಗ ಸ್ವಲ್ಪ ತೆಂಗಿನಕಾಯಿ ಅದೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು
ಕರಿಮೆಣಸು,
ಕರಿಬೇವಿನ ಸೊಪ್ಪು ಹಾಗೂ ಇದು ಶುಂಠಿ ಮಿಕ್ಸ್ ಮಾಡೋಣ. ಇದು ಸುನೀತಾ ಬಂದು ಚಟ್ನಿ ಮಾಡಬೇಕು. ರವೆ ಇಡ್ಲಿ ಅಮ್ಮ ಮಾಡಿದರು, ಸುನೀತಾ ರೆಡಿ ಮಾಡಿ ಇಟ್ಟಿದ್ಲು, ಅದನ್ನು ಅಮ್ಮ ಮಾಡಿದ್ದಾರೆ. ಹಾಗೂ ವಡೆ, ಇದು ಇವತ್ತಿನ ಸ್ಪೆಷಲ್.
ಅಂಬಡೆ.
ಓಕೆ, ಎಣ್ಣೆ ಬಿಸಿ ಹಾಕ್ಲಿಕ್ಕೆ ಇಟ್ಟಿದ್ದೀನಿ. ಆಗಿದೆ ಇಲ್ವಾ ಏನೋ ಸರಿ ಗೊತ್ತಿಲ್ಲ, ನೋಡುವ. ಸ್ವಲ್ಪ ಹಾಕಿ. ಹಿಟ್ಟು ನೋಡಿ ಪರ್ಫೆಕ್ಟ್ ಬಂದಿದೆ.
ಅದು ಕೆಳಗೆ ಕೆಳಗೆ ಮೇಲೆ ಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಹರ್ತಾಳ ಆಗ್ತಾ ಉಂಟು, ಹರ್ತಾಳ.
ಎಂತದ ನಿಂದು ಬೆಳಿಗ್ಗೆ ಬೆಳಿಗ್ಗೆ ರಾತ್ರಿ ಮಧ್ಯಾಹ್ನ ಅಂತ.
ಮಧ್ಯಾಹ್ನ ರಾತ್ರಿ ಈಗ ಬಿಡ್ಲಿಕ್ಕೆ ಬಾ, ಬೇಗ ಬಾ.
ಬಂದೆ ಬಂದೆ, ಒಂದು ನಿಮಿಷ.
ಇಡ್ಲಿಯಲ್ಲಿ ಉಂಟು ಇಡ್ಲಿ.
ಇಡ್ಲಿ ತಿಂದಿಯಲ್ಲ?
ತೋರಿಸ್ಲಿಕ್ಕೆ
ಹಾಂ, ಹಾಗೆ ಹೇಳು.
ಅದರಲ್ಲಿ ದೊಡ್ಡ ಬಾಕ್ಸಲ್ಲಿ
ಸ್ಪೆಷಲ್ ಇಡ್ಲಿ.
ಇಲ್ಲಿ ಇಡ.
ಪ್ರಿನ್ಸ್.
ರವೆ ಇಡ್ಲಿ.
Master chef ಬಜ್ಜಿ.
ration ಅಕ್ಕಿದ್ದು ರವೆ ಇಡ್ಲಿ.
ರೇಷನ್ ಹಾಕಿದ್ದು ರವೆ ಇಡ್ಲಿ ಅಂತ.
ಓಕೆ, ವಡೆ ರೆಡಿ ಆಯಿತು. ಇವಾಗ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀವಿ. ತೆಂಗಿನಕಾಯಿ ವಡಕ್ಕೆ ಇದು ಮಾಡಿಟ್ಟಿದ್ವಲ್ಲ ಕಟ್ ಮಾಡಲಿಕ್ಕೆ, ಅದನ್ನೇ ಈಗ ಚಟ್ನಿಗೆ ಹಾಕ್ತಾಯಿದ್ದೀನಿ ನಾನು. ಹಾಗೂ ಇನ್ನೊಂದೇನೆಂದರೆ ಸುನೀತಾ ಮಾಡಬೇಕಿತ್ತು ಚಟ್ನಿ, ಸುನೀತಾ ಇನ್ನೂ ಕೂಡ ಬರಲಿಲ್ಲ, 9:15 ಆಯಿತು. ಹಾಗೆ ನಾವೇ ಮಾಡ್ತಾಯಿದ್ವಿ. ಓಕೆ, ಚಟ್ನಿ ಕೂಡ ರೆಡಿ ಆಯಿತು ಹಾಗೂ ವಡ ಕೂಡ ರೆಡಿ ಆಯಿತು. ಕ್ರಿಸ್ಪಿ ವಡ ನೋಡಿ. ವಾವ್, ವಡ ವಡ ವಡ.
ಇವತ್ತು ದಕ್ಕೆಗೆ ಹೋಗಿದ್ರು, ಮೀನಿಲ್ಲ ಅಂತ ಏನು ಸಹ. ಹಾಗೆ ಸ್ವಲ್ಪ ಬಾಂಗಡ ಮತ್ತೆ ಇದು ಎಂತ ಶಾರ್ಕ್ ಮೀನು, ತಾಟೆ ತಾಟೆ ಹೇಳ್ತಾರಲ್ಲ ಅದು, ಅದು ಮಾಡಿಸಿ ತಂದದ್ದು. ಮತ್ತೆ ಇದು ಎಂತ ಲೇಪೋ ನಂಗು ಮೀನು, ಇದಕ್ಕೆ ಎಂತ ಹೇಳೋದಂತ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ, ನಾನು ಒಟ್ಟಾಗಿ ಹೇಳಿದೆ ಅಷ್ಟೇ. ಇವತ್ತು ಮೀನು ಇಲ್ಲ ಜಾಸ್ತಿಯಾಗಿ, ಹಾಗೆ ಇವತ್ತು ತಾಟೆ ಮೀನು ಸಾರು ಮಾಡೋಣ ಅಂತ. ಅದು ಸ್ವಲ್ಪ ಬೆಳ್ಳುಳ್ಳಿ, ಕಾಳು ಮೆಣಸು ಬೆಳ್ಳುಳ್ಳಿ ಹಾಕಿ ಸಾರು ಮಾಡೋದು, ಅದು ಒಳ್ಳೆ ಆಗ್ತದೆ. ಒಂಚೂರು ಬಾಳಂತಿಯರಿಗೆಲ್ಲ ಅದೇ ತೆಂಗಿನಕಾಯಿ ಎಲ್ಲ ಜಾಸ್ತಿ ಹಾಕೋದಿಲ್ಲ, ಅದೆಲ್ಲ ಹಾಕಿ ಮಾಡಿ ಕೊಡೋದು ಅದು. ನಾವು ಹಾಗೇನೆ ಮಾಡೋಣ ಅಂತ ಆಯಿತು.
ಚುನಿ ಫೋನಲ್ಲಿ ಹೋಟ್ಲೆದಕ್ಕ ಎಂತ ಅಮ್ಮ ಸಾಮಾನು ಬರೆಯೋದು?
ಸಾಮಾನು ಅಕ್ಕಿ, ಬೇಡಿಗೆ ಮೆಣಸು,
ಅಮ್ಮ ನೋಡಿ, ಅಮ್ಮ ಬರ್ದಿದ್ದು ನೋಡಿ.
ಸಕ್ಕರೆ,
ತೊಗರಿಬೇಳೆ, ಉದ್ದುಬೇಳೆ, ಹೆಸರು, ಬೆಂಕಿಪೆಟ್ಟಿಗೆ, ನೀರುಳ್ಳಿ, ಬಟಾಣಿ, ಅಕ್ಕಿ ಸಾವಿಗೆ, ಜಾವಿತ್ರಿ, ಲವಂಗ, ಚಕ್ಕೆ.
ಸೋಂಪು,
ಚಕ ಚಕ ಎಂತಮ್ಮ ಚಕ?
ಚಕ್ಕೆ
ಚೆಕ್ ಬೇಕಾ ನಿಮಗೆ? ಮತ್ತೆಂತ ಇನ್ನೊಂದು ತರಕಾರಿ ಅಲ್ಲ, ಕೊತ್ತಂಬರಿ ಸೊಪ್ಪು ಇಲ್ಲ,
ಅದು ತರಕಾರಿ, ಕೊತ್ತಂಬರಿ ಸೊಪ್ಪು ತರ್ತೇನೆ. ಪುದೀನ ಬೇಕಾ? ಪುದೀನ ತರ್ತೇನೆ ಒಂದು ಕಟ್ಟು.
ಸ್ವಲ್ಪ ತಗೊಂಡು ಬನ್ನಿ.
ಮತ್ತು ಸೌತೆ ಕಡಿಮೆ ಇದ್ದರೆ ಸೌತೆ ತರಬೇಕು. ಇದು ಬರೀಲಿಲ್ಲ, ಅಲಸಂಡೆ ಬೀಜ ಬರೀತೇನೆ. ಅಲಸಂಡೆ ಬೀಜ.
ಓಕೆ, ಇವತ್ತು ಡ್ಯಾಡಿ ಬರುವಾಗ ಅದೇ ಮೀನು ತಗೊಂಡು ಬಂದಿದ್ದಾರೆ. ತಾಟೆ ಮೀನು, ತಾಟೆ ಅಲ್ಲ ಇದು, ತಾಟೆ ಮೀನು ತೊಗೊಂಡು ಬಂದಿದ್ದಾರೆ. ಹಾಗೆ ಅದರದ್ದೇ ಇದು ಮಾಡೋಣ, ಸಾರು ಮಾಡೋಣ ಅಂತೇಳಿ ಒಗ್ಗರಣೆ ಹಾಕಬೇಕಾಗುತ್ತೆ ಅದಕ್ಕೆ. ನೀರುಳ್ಳಿದ್ದು ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು ಮಾಡಿದರೆ ಸೂಪರ್.
ಸ್ವಲ್ಪ ಕೆಂಪಾಗಲಿ. ಇದು ಮೀನು ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿಯುತ್ತೆ. ಹಾಗೂ ಎಣ್ಣೆಯಲ್ಲಿ ಸ್ವಲ್ಪ ಇದನ್ನು ನಾನು ಫ್ರೈ ಮಾಡಿ, ಡ್ಯಾಡಿ ಹೇಳಿದ್ದಾರೆ ಎಣ್ಣೆಯಲ್ಲಿ ಫ್ರೈ ಮಾಡು ಸ್ವಲ್ಪ ಪ್ರಿಯಾ, ಚೆನ್ನಾಗಾಗುತ್ತೆ ಅದು, ಇದಾಗುತ್ತೆ ಅಂತೆ, ಉಬ್ಬುತ್ತೆ ಅಂತೆ ಮೀನು.
ಉಬ್ಬುತ್ತೆ.
ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಮಸಾಲ ಎಲ್ಲ ರೆಡಿ ಉಂಟು. ಅಮ್ಮ ತೆಗೆದಿಟ್ಟು ಹೋಗಿದ್ದಾರೆ ಮಸಾಲ. ನೈಸಾಗಿ ಗ್ರೈಂಡ್ ಆಗಬೇಕು ಅದು ನಿಜವಾಗ್ಲೂ. ಅದು ಅರ್ಧಂಬರ್ಧ ಮಾಡಿ ಇಟ್ಟಿದ್ದಾರೆ. ಮೀನು ಸಾರು ಯಾವಾಗಲೂ ನೈಸ್ ಆಗಬೇಕು ಮಸಾಲ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅರ್ಜೆಂಟ್.
ಇದು ಮಾಡಿ ಹೋಗಿದ್ದಾರೆ ಈಗ ಮಾರ್ಕೆಟ್ಗೆ.
ಒಟ್ಟಾರೆ ಮಾಡಿಟ್ಟು ಓಡಿ ಹೋಗಿದ್ದಾರೆ ನನಗೆ ಕೊಟ್ಟು, ಪ್ರಿಯ ಅದು ಸಾರು <laughs> ಮಾಡಿಡು ಅಂತ ಹೇಳಿ. ಮೀನನ್ನು ಹಾಕೋಣ. ಫಸ್ಟಿಗೆ ಸ್ವಲ್ಪ ದಪ್ಪ ಇದರಲ್ಲೇ ನಾನು ಇದನ್ನು ಬೇಯಿಸ್ತೀನಿ ಮೀನನ್ನು. ಆಮೇಲೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಇದು ಸ್ವಲ್ಪ ದಪ್ಪನೇ ಇಡಲಿಕ್ಕೆ ಅಮ್ಮ ಹೇಳಿ ಹೋಗಿದ್ದಾರೆ, ತೆಳು ಮಾಡಬೇಡ, ಡ್ಯಾಡಿಗೆ ಕೊಟ್ಟರೆ ಅವರು ತೆಳು ಮಾಡ್ತಾರೆ, ಹಾಗಾಗಿ ನನಗೆ ಕೊಟ್ಟು ಹೋಗಿದ್ದಾರೆ. ಬೇಯಲಿ. ಇಲ್ಲನಾ ಕೋನಪ್ಪ ನನ್ನ ಇಲ್ಲೋ ಎಂಥ ಸರ್ಕಸ್ ವಿಲನದಾಗ ಚುನ್ನಿದ್ದು ಇವತ್ತು ದೇವರೇ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಓ ಸಾಕಾಗಿ ಹೋಗಿದೆ ಇಬ್ಬರನ್ನು ನಮಗೆ ಸುಧಾರಿಸ್ಲಿಕ್ಕೆ. ನೇ ವಿಲೋನಾ ನೇ ವೈ ಮಣ್ ವೈ ವೈ ಅಬ್ಬ ಅಬ್ಬ ಹಂಗಸ ಅಂಕಲ್ ಗೈ uncle.
Uncle, aunty, aunty, uncle, uncle, Chunni Chunni, Chinju Chinju ಉಂಟ ಚುನ್ನಿ
ಚಿಂಕು.
ಅದೆಂತಪ್ಪ ಅದು? ಹಾಂ, ಎಂತ ಮೂಗಿನ ಇದನ್ನು ದೊಡ್ಡ ಮಾಡುದಾ? ಏನು ಲಿವಿ?
ವರ್ಕ್ ಆಗಲ್ಲ.
ಅವ್ರದ್ದು ಯಾವಾಗಲೂ ಒಂದೇ ಅವ್ರದ್ದು.
ಏರ್ಟೆಲ್ ಸಿಮ್ ಬರಲ್ಲ ಅಂತೆ.
ಅಲ್ಲಿ ಹೊರಗಡೆ ಕೊಟ್ಟು ಯಾರಿಗೊಂದು ಬರ್ತಾರೆ, ಅವರು ಏನೇನೋ ಮಾಡಿ ಬಿಡ್ತಾರೆ. ಕಾಲಂಗರ್ತೆ ಹಾಂ, ಮೆಮ್ಮೆ.
ಓಯ್ ಕಿತ್ಲೆ ಮೆಮ್ಮೆ ಆಸತ್ ಪಡ ಬಿತ್ತ ಮಾಸ್ಟರಿ ಅನ್ನಂಗ ಒಯ್ಗೆ ಚಾರಂಗ ಒಯ್ಗೆ ಮೀನು ಮೀನು ನೋಡಿ ಹೇಳ್ತಾ ಇದ್ದಾಳೆ. ಕಲ ಬುಟ್ಟ ಒಯ್ಗೆ ಮೆಮ್ಮೆ ಚೈನೀಸ್ ಭಾಷೆ ಕೋಚಾ ಪಚ್ಚು ಪಚ್ಚು ಚು ಚು ಕ್ಯಾ ಕ್ಯಾ ಚು ಚು.
ನೋಡಿ, ಚೈನೀಸ್ ಭಾಷೆ ಕೇಳಿದ್ದೀರಾ? ಹಂಗ
ಬಾಲ್ಗೆ ಅಂದಿಲ್ಲಂಗಯ್ಯ ಚುನ್ನಿ ಮಲಗಿದಾಳ? ಚುನ್ನಿ ಮಲಗಿದಾಳ?
ಆಯ್.
ಹಾ.
ಕಾಂತು.
ಸಾಕಲ್ಲ ನೀರು?
ಹ್ಞೂ.
ಮತ್ತು ತೆಳುವಾದರೆ ಅಮ್ಮ ಒಬ್ಬ ಆಗ್ತಾರೆ ನನಗೆ. ಓ ಓಕೆ. ಸೊ ಈಗ ಗ್ಯಾಸನ್ನು ಆಫ್ ಮಾಡಿದೆ. ಕುದೀತಾ ಉಂಟು. ಮಣ್ಣಿನ ಪಾತ್ರೆ ಆದ್ದರಿಂದ ಅದು ಆಫ್ ಮಾಡಿದ ಮೇಲೆ ಕೂಡ 5 ನಿಮಿಷ ಕುತ್ತು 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 ಅಂತ ಕುದೀತಾನೆ ಇರುತ್ತೆ. ಹಾಗೆ ಮುಚ್ಚಿಡೋಣ. ಪರಿಮಳ ಎಲ್ಲ ಒಳಗಡೆನೇ ಇರಲಿ ಅದರದ್ದು. ಡ್ಯಾಡಿಗೆ ದಪ್ಪ ಸಾರಾಗಲ್ಲ ಮೀನಿದ್ದು, ಅಮ್ಮನಿಗೆ ದಪ್ಪ ಬೇಕು. ಅವರಿಬ್ಬರ ಮಧ್ಯದಲ್ಲಿ ನಾನು ಸಿಕ್ಕಾಕ್ಕೊಳ್ತೇನೆ ಯಾವಾಗಲೂ. ಹಾಗೆ ಅವರು ತೆಳು ಮಾಡ್ತಾರೆ ಅಂತ ನನ್ನ ಹತ್ರ ಕೊಟ್ಟಿದ್ದಾರೆ. ಈಗ ದಪ್ಪ ಮಾಡಿದರೆ ಡ್ಯಾಡಿಗೆ ಆಗೋದಿಲ್ಲ. ಸ್ವಲ್ಪ ಮಧ್ಯದಲ್ಲಿ ಮಾಡಿಟ್ಟಿದ್ದೀನಿ ಇವಾಗ, ಇನ್ನು ನೋಡಬೇಕು ಏನು ಅಂತ ಹೇಳಿ. ಇವಾಗ ನಮ್ಮದು ಊಟದ ಸಮಯ, ಗಂಟೆ 1:30. ಹಾಗೆ ಅಲ್ಲ ಬಿಗ್ ಬಾಸ್ ಅಲ್ಲಿ.
ಹ್ಮ್.
ಬನ್ನಿ ಬನ್ನಿ ಮಕ್ಕಳೇ, ಊಟ ಮಾಡಿ.
ಮೀನು ಕಾಣಿಗೆ.
ಅಜ್ಜಿ ಅಂದಿರೆ, ಅಜ್ಜಂದಿರೆ ಹಾಗೂ ಮಕ್ಕಳು, ಆಂಟಿಯರು, ಟಿಮ್ಮಿ ಆಂಟಿ,
ಹಿಮ್ಮಿ ಅಜ್ಜಿ ಇದು.
ಮತ್ತೆ ಮನೆಯ ಯಜಮಾನರು ಫಸ್ಟ್ ತಗೊಳ್ತಾ ಇದ್ದಾರೆ, ಸಾಹುಕಾರರು.
ಫಸ್ಟ್ ರೈಸ್ ಅಂಕಲ.
ಹೌದು, ರೈಸ್ ತಗೊಳ್ಳೋದು ಮತ್ತೆ ಫಸ್ಟಿಗೆ ಮೀನು.
ಇದು ಮೊರೆ
ಎಂತದ ನಮ್ದು ಸೀಕ್ರೆಟ್ ಇಲ್ಲಿ ಆಗ್ತಾ ಉಂಟು.
ನೀನೆಂತ ಕರಿ?
ವೆಜ್ ಬೇಡವಾ ಅವನಿಗೆ?
ಇವತ್ತು ಎಂತದ ನೋಡಿದ್ನಂತೆ. ಏಯ್ ಏ ಬಾಯಿ ನೋಡಿದ್ದು ಭಾರಿ ಖುಷಿ ಅವಳಿಗೆ ಹಾಗೆ ಮಾಡಿದರೆ. ಏಯ್ ಕುಳ್ಳಿ ಇಲ್ಲಿ ಬಾ, ಕುಳ್ಳಿ ಇಲ್ಲಿ ಬಾ, ಕೊಂತೆ.
ಹಾ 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 ನೋಡಿ ಮಾಡ್ಬೇಕಂತೆ. ವೆರಿ ಹುಷಾರಂತೆ. ಹಾ.
ಚುನಿ ಚುನಿ
ಕರೆಕ್ಟ್ ಟೈಮ್ ಅಲ್ಲಿ
ಚುನ್ನೀರೇ ಚುನ್ನೀರೇ ಆ
ಡೌನ್ ಇಲ್ಲ.
ಆ.
ಆ ಚುನ್ನೀರೇ ಚುನ್ನೀರೇ ಆ
ये बताने के लिए कि तू मेरी नंबर 1 है।
ಕರ್ ಆ ಚುನ್ನು ಆ.
2 ಚಮಚ ರೈಸ್, 2 ಮೊಟ್ಟೆಯ ವೈಟ್ ಇದು, 4 ಚಮಚ ಸಕ್ಕರೆ, ರುಚಿಗೆ ತಕ್ಕ ಉಪ್ಪು, ಮತ್ತು ಒಂದು ಸಣ್ಣ ತೆಂಗಿನಕಾಯಿಯ ತುರಿ, ಅಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇಡುವುದು. ಮತ್ತು ಒಂದು ಅರ್ಧ ಸ್ಪೂನಷ್ಟು ಈಸ್ಟ್, ಅಷ್ಟೆಲ್ಲ ಮಿಕ್ಸ್ ಮಾಡಿ ಹಾಕಿ ಗ್ರೈಂಡ್ ಮಾಡಿ. ನಾಳೆ ಒಳ್ಳೆ ಉಬ್ಬಿ ಸ್ಮೂತಾಗಿ ಆಪಮ್ ಆಗ್ತದೆ. ನಾಳೆ ತೋರಿಸ್ತೇನೆ ನಿಮಗೆ.
ಓಕೆ, ಇವಾಗ ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ ಹಸ್ಬೆಂಡ್. ಹಾಗೆ ಚಹಾ ಎಲ್ಲ ಕುಡಿದಾಯಿತು. 8, 8:30ಗೆ ಹೋಗೋಣ ಅಂತೇಳಿ ಎನಿಸಿದ್ದೀವಿ. ಯಾಕೆಂದರೆ ಮೊನ್ನೆಯಿಂದ ನಮಗೆ ಯಾವಾಗ ಸೂರತ್ ಅಲ್ಲ, ಸೂರತಿಂದ ಬಂದ ಮೇಲೆಲ್ಲ ಪ್ಲ್ಯಾನ್ ಹಾಕಿದ್ರು ಹೋಗೋಣ ಒಮ್ಮೆ ಹೊರಗಡೆ ಅಂತ ಹೇಳಿ ತಿನ್ನಲಿಕ್ಕೆ.
ಹ್ಞೂ.
ಹಾಗೆ ಆದರೆ ಯಾವಾಗ ವಿನು ಎಲ್ಲ ಇರಲಿಲ್ಲ. ಸೂರತ್ ಹೋಗೋ ಮೊದಲೇ ಅಲ್ಲ,
ಸುರತ್ ಮೊದಲ
ಅವನು ಬಂದ ಮೇಲೆ ಅಲ್ಲ ನಾವು ಹೋಗಿದ್ದು ಸೂರತಿಗೆ.
ಎಲ್ಲಿಗೆ?
ಅಲ್ಲ, ನೀವು ಮೊದಲು ಹೋದದ್ದು, ಮತ್ತೆ ಅವನು ಹೋದದ್ದು.
ನಾವು ಮೊದಲು ಹೋದದ್ದು.
ಅವನು ಹೋಗಿದ್ದ?
ಹಾ.
ಹಾಂ ಹೌದದೇ. ಆದರೆ ವಿನು ಅದೇ ಹೋಗ್ಲಿಕ್ಕಿತ್ತು ಅವನಿಗೆ ಯಾವತ್ತೇ ಊಟಿ ಎಲ್ಲ. ಹಾಗೆ ನಮಗೆ ಆಗಲಿಲ್ಲ ಹೋಗ್ಲಿಕ್ಕೆ, ಅವನು ಬಂದ ಮೇಲೆ ಹೋಗೋಣ ಅಂತ ಹೇಳಿ. ಮತ್ತು ನಿನ್ನೆ ಮೊನ್ನೆಲ್ಲ ಸ್ವಲ್ಪ ಅವನಿಗೆ ಜ್ವರ ಕೂಡ ಇತ್ತು, ಇವತ್ತು ಸ್ವಲ್ಪ ಹುಷಾರಿದ್ದಾನೆ. ಹಾಗೆ ಮತ್ತು ಗೆಸ್ಟ್ ಕೂಡ ಇದ್ದಾರೆ. ಹಾಗೆ ಒಂದು ರೌಂಡ್ ಹೊರಗಡೆ ಹೋಗಿ, ನಿನ್ನೆ ಬಂದಕ್ಕೆ ನಾವು ಎಲ್ಲಿ ಕರ್ಕೊಂಡು ಹೋಗಲಿಲ್ಲ, ಏನಿಲ್ಲ, ಮನೆಯಲ್ಲೇ ಇದ್ದಾರೆ ಅವರು. ಹಾಗೆ ಅವರಿಗೆ ಕೂಡ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ ನಾವು. ನಾವೆನಿಸಿದೆ ಈಗ ಒಂದು ರೌಂಡ್ ಹೋದಂಗೆ ಕೂಡ ಆಗುತ್ತೆ, ಒಂದು ನೈಟ್ ಔಟ್ ಆಗುತ್ತೆ ಹಾಗೆ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಅವತ್ತು ನಾವು ಮಾಡಿದ ನನಗೆ ಬೇರೆ ಬೇರೆ ಇದಕ್ಕೆ ಯಾವುದಕ್ಕೆ ರೆಸ್ಟೋರೆಂಟಿಗೆಲ್ಲ ಹೋಗೋದು ಇಷ್ಟ, ಎಕ್ಸ್ಪ್ಲೋರ್ ಮಾಡೋದು.
ರೆಸ್ಟೋರೆಂಟ್.
ಆದರೆ ಇವತ್ತು ನಮಗೆ ಅಷ್ಟು ಟೈಮ್ ಇಲ್ಲ. ಹಾಗೆ ಇಲ್ಲೇ ಹತ್ತಿರ ಇರೋದು ಮಾರ್ಟಿನ್ ನಮಗೆ ಇಷ್ಟ ಇತ್ತು, ಒಮ್ಮೆ ಹೋಗಿದ್ವಿ ನಾವು. ಹಾಗೆ ನಾನು ಎನಿಸಿದ್ವಿ ಎಲ್ಲರಿಗೂ ಕೂಡ, ಅಮ್ಮನಿಗೆ ಕೂಡ ಅದೇ ಇಷ್ಟ ಆಗಿತ್ತು. ಹಾಗೆ ಅವರು ಮತ್ತೊಮ್ಮೆ ಅಲ್ಲೇ ಅಂತ ಹೇಳಿ ನಮ್ಮದು ಪ್ಲ್ಯಾನ್ ಆಯಿತು. ಇಲ್ಲದ್ರೆ ಬೇರೆ ಎಲ್ಲಾದರೂ ನೋಡ್ತಾ ಇದ್ದೆ ನಾನು, ಆದರೆ ನೋಡಬೇಕು ಏನಂತ ಹೇಳಿ ಇನ್ನೊಂದು ಉಂಟು ಮೈಂಡಲ್ಲಿ, ಅಲ್ಲಿನ ಇಲ್ಲಿನ ಅಂತ ಹೇಳಿ ನೋಡಬೇಕು. ಹಾಗೆ ಸ್ವಲ್ಪ ಕೆಲಸ ಉಂಟು ಬಾಕಿ, ಅದೆಲ್ಲ ಆಗಿ ಆಮೇಲೆ ಸ್ನಾನಕ್ಕೆ ಹೋಗೋದು, ಆಮೇಲೆ ಹೊರಡೋದು.
ನನಗೂನು ನಿನಗೂನು ಅರಿವೇನೆ ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ. ಜೊತೆಯಾಗಿ ನಡೆದಾಗ ಹೊಸದಾರಿ ಮೂಡಿದೆ, ಜಗವೆಲ್ಲ ನಮಗಾಗೆ ಬದಲಾಗಿದೆ. ಉಸಿರಿನ ಹಾಡಿಗೆ ನೀ ಜೀವಾಳ ಜೀವಾಳವೇ ಕನಸಿನ.
ಈಗ ನಾವೆಲ್ಲ ರೆಡಿ ಆದ್ವಿ. ಇಲ್ಲಿ ಬರ ನಿಂದು. ಇವನು ತೋರಿಸ್ಲಿಲ್ಲ, ಇವನು ಕೂಡ ರೆಡಿ ಆಗಿದ್ದಾನೆ, ನಾನು ಕೂಡ ರೆಡಿ ಆಗಿದ್ದೇನೆ, ಇವನು ಕೂಡ ರೆಡಿ ಆಗಿದ್ದಾನೆ. ಅವನು ತೋರಿಸ್ಲಿಕ್ಕೆ ಉಂಟು. ಮತ್ತೆ ಈಗ ನಾವು ಎಲ್ಲರೂ ಹೊರಡುದು.
ಹೊರಡುದು.
ಹೊರಡುದು. ಲಿರಿಟು ಹಿಂಗೆ ಕಾಣ್ತಿದ್ದಾನೆ.
ನಾನು ಹಿಂಗೆ ಕಾಣ್ತೇನೆ.
ನಿಂಗೆ ಯಾರು ತೋರಿಸಿದ್ದ? ಓಕೆ.
ಓಕೆ, ಇವಾಗ ಹೊರಟ್ವಿ ನಾವು. ನನ್ನ ಜೊತೆ ಇದ್ದಾಳೆ ತಿಮ್ಮಿ ಮರಿ. ಎಲ್ಲಿ ಹೋಗೋದು ತಿಮ್ಮಿ?
ನಾವು ಊಟ ಮಾಡ್ಲಿಕ್ಕೆ.
ಊಟ ಮಾಡಲಿಕ್ಕೆ.
ಊಟ ಮಾಡ್ಲಿಕ್ಕೆ ಇವತ್ತು ನಮ್ದು ಫ್ಯಾಮಿಲಿ ಡೇಟಿಂಗ್.
ಮನೆಯಲ್ಲಿ ಊಟ ಇಲ್ವಾ? ಹೌದು, ಹಾಗೆ ಹೋಗೋಣವಾ?
ಹೋಗೋಣ.
ಬಾ. ಓಕೆ, ಇವಾಗ ರೆಡಿಯಾಗಿ ಆಯಿತು ನಾವೆಲ್ಲರೂ ಕೂಡ ಹೋಗುದೀಗ, ಬೇಗ ಲೇಟ್ ಆಯಿತು. ಓಕೆ, ಇವಾಗ ನಾವು ಇರುವಲ್ಲೇ ಜಪ್ಪು ಹತ್ರ ಮಾರ್ಟಿನ್ಸ್ ಉಂಟು, ಅಲ್ಲಿಗೆ ಹೋಗ್ತಾ ಇದ್ವಿ. ಇದಕ್ಕಿಂತ ಮೊದಲು ಒಮ್ಮೆ ಹೋಗಿದ್ವಿ ನಾವು. ನಮಗೆ ಇಲ್ಲಿಯ ಊಟ ಎಲ್ಲ ಇಷ್ಟ ಆಯಿತು ತುಂಬ. ಹಾಗೆ ಮತ್ತೊಮ್ಮೆ ಅಲ್ಲಿಗೆ ನಾವು ವಿಸಿಟ್ ಮಾಡ್ತಾ ಇದ್ವಿ. ಆ ಸಲ ನಾನು ನಿಮಗೆ ತೋರಿಸಿದ್ದೆ ಎಲ್ಲ ಹೊರಗಡೆ ಎಲ್ಲ ಯಾವ ರೀತಿ ಇದೆ ಅಂತೇಳಿ. ಮತ್ತೆ ಮತ್ತೆ ಯಾಕೆ ತೋರಿಸುವುದಂತ ಹೇಳಿ ಇವಾಗ ತೋರಿಸಲಿಲ್ಲ. ಆದರೆ ತುಂಬ ಎಂಜಾಯ್ ಮಾಡ್ತೀವಿ ನಾವು ಫ್ಯಾಮಿಲಿಯೊಂದಿಗೆ. ನಿಮಗೆ ಗೊತ್ತುಂಟು, ಒಂದು ವಾರಕ್ಕೆ ಅಥವಾ ತಿಂಗಳಲ್ಲಿ 2 ಸಲ ಆದರೂ ನಾವು ಖಂಡಿತ ಹೊರಗಡೆ ಊಟ ಮಾಡ್ತೀವಿ. ಯಾವಾಗಲೂ ಮನೆಯಲ್ಲೇ ಊಟ ಮಾಡ್ತಾ ಅಡುಗೆ ಮಾಡ್ತಾ ಇರ್ತೀವಿ. ಒಮ್ಮೆ ಹೊರಗಡೆ ನಮಗೂ ಹೆಂಗಸರಿಗೆ ಒಂದು ಖುಷಿ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಯಾವಾಗಲೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಓಕೆ, ಇವಾಗ ಗಟ್ಟಿಯಾಗಿ ಊಟ ಮಾಡ್ತೀವಿ ನಾವು. ಓಕೆ, ಇಲ್ಲಿ ಪ್ರಾನ್ಸ್ ಒಂದುಂಟು, ಅದು ನನ್ನ ಫೇವ್ರೆಟ್ ಕ್ರಿಸ್ಪಿ ಪ್ರಾನ್ಸ್. ಅದಕ್ಕೆ ಎಂಥದ ಒಂದು ಹೆಸರುಂಟು ಮಾತ್ರ, ಅದು ನನಗೆ ನೆನಪು ಬರ್ತಾ ಇಲ್ಲ. ಮತ್ತು ಉಳಿದದ್ದೆಲ್ಲ ಫುಡ್ ಕೂಡ ತುಂಬ ಚೆನ್ನಾಗಿದೆ, ಬೇಕಿದ್ರೆ ನೀವು ಒಮ್ಮೆ ಟ್ರೈ ಮಾಡ್ಬೋದು. ಓಕೆ, ಊಟ ಆಯಿತು, ಇವಾಗ ಸೀದಾ ಮನೆಗೆ ಹೋಗೋಣ. ಓಕೆ, ಹೋಗಿ ಬಂದಾಯಿತು, ಹೊಟ್ಟೆ ಫುಲ್ ಟೈಟ್ ಆಯಿತು. ಇನ್ನು ಮಲಗೋದು ಏನು ಕೂಡ ಸಾಕು ಎಂತ ಆಗ್ತಾ ಇಲ್ಲ, ಸೀದಾ ಮಲಗುದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ. ನೀನೆಂತ ಫ್ಯಾಷನ್ ಶೋ ಮಾಡ್ತಾ ಇದೆಯಾ ಹಿಂದ್ಗಡೆ? ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.